ಮಂಜು ಬಾ ಇಲ್ಲಿ, ನನ್ ದೆವ್ವ ಹಿಡ್ಕೊಂಡಿದ್ದೈತಿ, ಅಂತ್ರ ಮ್ಯಾಗ ಮಕ್ಕೊಂಡಿ ನಾನು, ಜಲ್ದಿ ಬಾ.
ಯವ್ವ, ಯಾಕೆ ಬೇಕಾರ್ದಿ ಅಷ್ಟು ಚೀರಾಕತ್ತಿದ್ದಿ? ಬಾ, ನಾ ಅಂತ್ರ ಮೇಲೆ ಮಕ್ಕೊಂಡಿನಿ, ಅಂತ್ರ ಮೇಲೆ ಮಕ್ಕೊಂಡಿನಿ ಅಂತೇಳಿ ಏನಾತು?
ಯಪ್ಪ ಮಂಜು, ಇಟ್ಟತನ ನಾ ಅಂತ್ರ ಮೇಲೆನೆ ಅಡ್ಡಾಡಕತ್ತಿದ್ದೆ, ಅಂತ್ರ ಮೇಲೆನ ನಿಮ್ಮ ಅಮ್ಮ ಬಂದು ಹಿಡ್ಕೊಂಡು ನಿಂತಿದ್ಲು ನನ್ನ. ಯಪ್ಪ ಮಂಜು, ನನಗೆ ಅಂಜಿಕ್ ಬರಾಕತ್ತೈತಿ, ನೀನ್ ಇಲ್ಲೇ ಇರು, ಇಲ್ಲೇ ಇರು.
ಯವ್ವ, ತಲೆ ಸುದ್ದೈತೆ ಇಲ್ಲ? ಅಲ್ಲಿ ಬೇ ಹೋಳ್ ಮಗಲಿ ಮಕ್ಕೊಂಡಿ, ಎದಕ್ಕೆ ಗಾಬ್ರಿಯಾಗಿ ಮಕ್ಕೊಂಡಿ? ಏನು ಇಲ್ಲಿ ದೆವ್ವ ಇಲ್ಲ, ಏನೂ ಇಲ್ಲ. ನೀನು ಕಾಟನ್ ಮ್ಯಾಗ ಮಕ್ಕೊಂಡಿದ್ದು, ಏ ಅಂತ್ರ ಮ್ಯಾಗ ಎಲ್ಲಿದಿ? ಏ ನಿನ್ನ ಅವನ ಏನ ಕನಸ್ಕೊಂಡಿರ್ಬೇಕಳ, ಅದಕ್ಕೆ ಹಿಂಗೆ ಮಾಡಕತ್ತಿ. ಹೋಗಿ ಮಕ್ಕ ಹೋಗು.
ಯಪ್ಪ ಮಂಜು, ನೀವ್ ಯಾಕೆ ನನ್ನ ನಂಬಕತ್ತಿಲ್ಲ? ಕರೇವ ಯಪ್ಪ, ನಾನು ಹೇಳಕತ್ತಿದ್ದು ಕರೇವ ಐತಿ. ನಿಮ್ಮ ಅಮ್ಮ ಬಂದು ನನ್ನ ಅಂತ್ರ ಮೇಲೆ ಹಿಡ್ದಿದ್ಲು ಮ್ಯಾಲಿ. ಹ್ಮ್ ಯಪ್ಪ, ನನಗ ಅಂಜಿಕ್ ಬರ್ತೈತಪ್ಪ. ಯಪ್ಪ, ನನಗೆ ಇಲ್ಲಿ ಇರಕ್ಕಾಗಲ್ಲ, ನೀನು ಇಲ್ಲೇ ಇರು. ಈಗ ನಾನು ಬಂದು ಹೊರಗೆ ಕುಂದಿರ್ತೀನಪ್ಪ, ನಂಗೆ ನಿದ್ದೆ ಮಾಡಕ್ಕಾಗಕತ್ತಿಲ್ಲ.
ನೀನು ಬಂದೆ, ಚಲೋ ಆತ ಬಂದಿದ್ದು. ಈಕಿಗಿ ಈ ಕಡೆ ನೀ ಹೊಡಿ, ಈ ಕಡೆ ನಾ ಹೊಡಿತೀನಿ. ಆ ಕಪ್ ಕಪ್ಪಳ ಕಪ್ ಕಪ್ಪಳ ಹೊಡಿನ. ಆ
ಮಂಜು, ಇಲ್ಲಿ ಯಾರ ಹಿಂದೆ ಮಾತಾಡ್ದಂಗ ಆಗಕತ್ತೈತೆ ಯಪ್ಪ ನನಗ, ನಿನಗೆ ಕೇಳ್ಸಕತ್ತಿಲ್ಲ?
ಯವ್ವ, ನಿನಗೆ ಹುಚ್ಚ ಹಿಡ್ದೈತ. ನಾಳೆಗೆ ಹೋಗಿ ಅಲ್ಲಿ ಸೈಕ್ಯಾಟ್ರಿಕ್ ಡಾಕ್ಟರ್ ಕಡೆ ತೋರಿಸ್ಕೊಂಬರ್ತೀನಿ ನಡಿ ನೀನು. ಇಲ್ಲ ಹಿಂಗಾದ್ರೆ ನಡೆಯಂಗಿಲ್ಲ ನೀನು. ಏ ರಾತ್ರಿ ಎಲ್ಲ ನಿದ್ಗೆಡ್ಬೇಕಾಗತ್ತವೆ, ನಾನು ಮುಂಜಾನೆ ಕೆಲಸ ಅದಾವ. ಬರೀ ಇದ ಮಾಡ್ಕೊತ ಕುಂತ್ರೆ ಹೆಂಗಾಗತ್ತೆ? ಏ ನಿನ್ನ ಹೋಗಿ ಮಕ್ಕ ಹೋಗ.
ಏ ಪಟ ಪಟ ಪಾರಿ, ನನ್ನ ಎಷ್ಟರ ನಡೆಸ್ಕೊಂಡೆ ಪಾರಿ. ಆ ಮಂದಿ ಮುಂದೆ ಎಷ್ಟು ಒಳ್ಳೆಕಾಗಿ ಆ ನಡ್ಕೊಂಡೆ ನನ್ನ ಪಾರಿ. ಒಂದಿನ ಒಂದ್ ಬಿಸಿ ರೊಟ್ಟಿ ಕೊಡ್ಲಿಲ್ಲ, ಬರೀ ತಂಗಡ್ ರೊಟ್ಟಿ ಸಾರು ಇದನ್ನ ಹಾಕಿದೆಲ್ಲ ನನ್ನ ಪಾರಿ. ಆ ಈಗ ಐತ್ ನೋಡಿ, ಈಗ ಈಗ ಮಾಡ್ತೀನಿ ನಾನು.
ಎತ್ತಿ, ನಿನ್ ಕೈ ಮುಗಿತೀನಿ, ಬಿಟ್ಬಿಡ ಯವ್ವ. ನಾ ಏನ್ ಮಾಡೀನಿ? ಆತು, ತಪ್ಪಾತು. ನಿನಗ ತಂಗಡ್ ರೊಟ್ಟಿ ಸಾರು ಹಾಕಿದ್ದು ನನ್ ತಪ್ಪಾತವ ಯವ್ವ, ನನ್ ಬಿಟ್ಬಿಡು. ನಿನ್ ಕೈ ಮುಗಿದು ಕಾಲು ಹಿಡ್ಕೊತೀನಿ. ಈಗ ನಿನಗೆ ಏನ್ ಬೇಕು ಹೇಳು, ಮಾಡ್ಕೊಡ್ತೀನಿ. ಯವ್ವೋ ನನ್ನ ತಲಿ, ಹಿಂದಿನೊಬ್ರು ಯಾರನ್ನ ಕರ್ಕೊಂಡ್ ಬಂದಿ ನೀನು ತಲೆಗೆ ಹೊಡ್ಯಾಕ? ಯವ್ವ ನನ್ನ ತಲಿ. ಮಂಜ ಬಾರಲ್ಲ ಇಲ್ಲಿ, ಒಂದಲ್ಲ ಯಾರು ಬಂದ್ ನಿಂತಂಗದಾವು, ಯಾರನ್ನ ಕರ್ಕೊಂಡ್ ಬಂದಾಳ ನಿಮ್ಮ ಅಮ್ಮ ಇನ್ನೇ ಬೇಕಿನ್ನ? ಬಾರಲ್ಲ, ನಾನು ಹಡ್ಬಿಟ್ಟಿ, ಜಲ್ದಿ ಬಾ ನನ್ನ ತಲಿಯೋ ಯವ್ವ.
ಯವ್ವ, ನಾನು ಮಕ್ಕೊಂಡಿನಿ, ಏನು ಬೇಕಾದ್ ಮಾಡವಾ ಯವ್ವ. ಹಾಂ, ಮುಂಜಾನೆದು ನನ್ನ ಕೆಲಸ ಅದಾವ, ನಿನ್ನ ಜೊತೆ ಕುಂತ್ರೆ ಮುಗ್ದಾತು. ನಿನಗೂ ಹುಚ್ಚಿಡ್ದೈತಿ, ನನಗೂ ಹುಚ್ಚಿಡಿಸ್ತೆ ಏನು ಮತ್ತೆ?
ನೋಡಲ್ಲಿ ನನ್ನ ಮೊಮ್ಮಗ ಬರ್ಲಿಲ್ಲ, ಪಟ ಪಟ ಪಾರಿ. ನನ್ನ ಮೊಮ್ಮಗ ನಂಬಕ ರೆಡಿ ಇಲ್ಲ, ಯಾಕಂದ್ರ ಅವನ ಕಣ್ಣಿಗೆ ನಾವು ಕಾಣಂಗಿಲ್ಲ. ನಿನ್ನ ಕಣ್ಣಿಗೆ ಅಷ್ಟ ಕಾಣಿಸ್ತೀನಿ. ಒಂದು ಹೊಸ ಸೀರೆ ಕೊಡ ಪಾರು, ಪಾರು ಒಂದು ಹೊಸ ಸೀರೆ ಕೊಡ ಅಂದ್ರೆ, ಅಯ್ಯ ನಿನ್ಗೆ ಯಾಕೆ ಬೇಕು ಹೊಸ ಸೀರೆ, ಇದನ್ನ ಉಟ್ಕೊ ಅಂತಂದು ಹರ್ದಿದ್ ಸೀರೆ ಕೊಡ್ತಿದ್ದಲ್ಲ ನಿನ್ನ ಪಾರಿ. ಹಾ ಕೊಡು, ಇನ್ನ ಒಂದ್ ಏಟ್ ಕೊಡು, ಇನ್ನ ಒಂದ್ ಜೋರ್ಗ ತೆಲಿಗಿ ಕುಕ್ಕು ಕುಕ್ಕ ಕುಕ್ಕು ಈಕಿಗೆ. ಏಯ್ ಹೆಂಗೈತಿ ಬಿಸಿ ಬಿಸಿ ಏಟು ಹೆಂಗೈತಿ? ನಿನ್ನ ಕರ್ಕೊಂಡೋಗಕ್ ಬಂದೇವ್ ನಾವು. ಪಾಪ ಆಕಿ ಚೈತ್ರನ್ ಕಳ್ಸಿದೆ ನೀನು, ನೀವೊಬ್ಬಕ್ಕೆ ಆನಂದದಿಂದ ಇರಾಕ ಕಳ್ಸಿಯಲ್ಲ. ಇರು ಈಗ ಆನಂದದಿಂದ, ಆನಂದ ಆನಂದ ಆನಂದವೇ, ನಾ ಇಬ್ರು ಇಲ್ಲಿ ಬಂದರೋದಿಂದ, ನಾ ಇಬ್ರು ನಿನ್ಗ ಕಾಡುದ್ರಿಂದ, ಆನಂದ ಆನಂದ ನಿನ್ಗೆ ಇಲ್ಲಿ ತುಂಬಾ ಆನಂದ, ಹೌದಿಲ್ಲ? ಕುಡ್ದಾಡು ಕುಡ್ದಾಡು. ಹಾ, ಚೈತ್ರ ಹೋಗಿದ್ದಕ್ಕ ಉಶವ ಖುಷಿ ಆತಂತ ಕುಂತಿಯಲ್ಲ, ಈಗ ಪಡು ಈಗ ಪಡು ಖುಷಿ ಪಡು.
ಯವ್ವ ಎರಡೆರಡು ಯವ್ವ ಯವ್ವ, ನನಗೆ ಆಟ ಆಡಕ್ಕಾಗತ್ತ, ನನಗೆ ಆಟ ಆಡಕ್ಕಾಗತ್ತ ಯವ್ವ.
ನೋಡಲ್ಲಿ ನನ್ನ ಸಸಿ ಅಂಜಿ ಓಡೋದ್ಲು. ಇವತ್ತ ಇಷ್ಟ ಸಾಕು, ಮತ್ತ ನಾಳಿಗೂನು ಕಾಡೂನಂತ ನಡಿ ಹೋಗೂನು. ಬೆಳಕರ್ಯಾಕತ್ತು, ನಾವಲ್ಲಿ ದೇವ್ರ ಪೂಜೆ ನಡೆದಿರ್ತೈತಿ, ಅಲ್ಲಿ ಹೋಗಿ ಸೇರ್ಬೇಕು ನಾವು. ನಡಿ ಹೋಗೋನ್ ಹೋಗೋಣ. ಇನ್ನೊಂದಿಟ್ಟು ಈಕಿಗೆ ಕೊಟ್ಟ ಹೋಗ್ಬೇಕು, ಇನ್ನೊಂದಿಟ್ಟು ಅಂಜಿಸಿ ತಪ್ಪಾತು ಅನ್ನೋ ತನನು ಬಿಡೋದು ಬೇಡ. ನನ್ನ ಮಗಳಿಗೆ ಈಕಿ ತಪ್ಪಾತಂತ ಕಾಲು ಹಿಡ್ಕೊಳ್ಳಬೇಕು. ಹಾ, ಎಂತಿಂತಾವ್ ಮಾತಾಡಿರ್ಲಿಕ್ಕಿ ನನಗ ಹೊಟ್ಟಿ ಉರಿತೈತಿ ಬೇ, ಹೊಟ್ಟಿ ಉರಿತೈತಿ. ಎಂತಿಂತಾವ್ ಮಾತಾಡಿರ್ಲಿಕ್ಕಿ ನಿನಗ ಬಿಟ್ಟಿಲ್ಲ, ಈಗ ನನ್ನ ಮಗಳು ಬಿಡ್ತಾಳ ಈಕಿ. ಈಕಿನ್ ಮಾತ್ರ ಸುಮ್ಮನೆ ಬಿಡಂಗಿಲ್ಲ. ಬಾ ಹೋಗುನ್ ಬಾ ಹೊರಗೆ. ಮಂಜ ಬಾರಲ್ಲ ಇಲ್ಲಿ, ಬಾ ಇಲ್ಲಿ.
ಯವ್ವ ಮತ್ತೇನಾತು? ಇಟ್ಟೆ ಗಾಬ್ರಿಯಾಗ ಬಂದಿ. ಯವ್ವ ಏನು ಬೇ ನಿನ್ ಕಿರಿಕಿರಿ? ಏನಾತು ಹೇಳು? ಏನಿಂದು ಎಲ್ಲಿ ದೇವ್ ಬಂದವು? ದೇವ್ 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 ಏನು ವಿಚಿತ್ರ ವಿಚಿತ್ರ ಮಾತಾಡಕತ್ತಿ ಬೇ ನೀನಂತ್ರು.
ಮಂಜು ಕರೆವ ಹೇಳ್ತೀನಿ, ತಲಿಗಿ ಎರಡ್ ಮೂರ್ ಸಾರಿ ಟಪ್ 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 ಅಂತ ಹೊಡೆದು ಬೇಕಿ. ನಿಮ್ಮ ಅಮ್ಮ ನಿಂತು ಹೆಂಗ್ ನಗಾಕತ್ತಿಲ್ಲ ಗೊತ್ತನು, ಅಂಜಿ ಸಾಯ್ಬೇಕಪ್ಪ ಯಪ್ಪ. ನಂದು ಜೋಡ್ ಗುಂಡಿಗೆ ಐತಿ, ಅದಕ್ಕೆ ಸತ್ತಿಲ್ಲ ಯಪ್ಪ. ಮಂಜು ನನ್ನ ನಂಬ ಯಪ್ಪ. ಎರಡೆರಡು ದೇವ ಮನ್ಯಾಗ ಅದಾವು, ಯಾವ್ದಾರ ಒಂದ್ ತಾಯ್ತ ಕಟ್ಟಿಸ್ಕೊಂಬರ ನಡಿಯ ಇವತ್ತು ಹೋಗಿ. ನನಗೆ ಅಂಜಿಕ್ ಬರಾಕತೈತಿ, ನಡಿಯ ಹೋಗೋನು.
<laughs> ಯವ್ವ ಏನು ನಂದು ತಲೆ ಕೆಡ್ಸಕತ್ತಿ ನೋಡ್ಬೇ ನೀನು. ಏನು ದೆವ್ವ ಇಲ್ಲೇ ಬರ್ತವೆ ದೆವ್ವ? ಇಟ್ಟು ದಿನ ಎಲ್ಲಾರ್ದು ದೆವ್ವ ದೆವ್ವ ಅಂತ ಕಲೆ ಬಿದ್ದಿ. ಈಸ್ ದಿನ ಆಕಿ ಚೈತ್ರಾಂಟಿಯರಿದ್ರು, ಅವ್ರಿಗೆ ಮಾಟ ಮಾಡ್ಸಾಳ, ದೆವ್ವಿನ ಕರ್ಕೊಂಬಂದಾಳ ಅಂತಿದ್ದಿ. ಈಗ ಅವ್ರ ಮನೆಗೆ ಹೋಗ್ಯಾರ, ಈಗ ಮತ್ತೆ ಯಾರು ದೆವ್ವ ಬಂದ್ವಾ ಒಂದಲ್ಲಾರ್ದ? ಏ ಏನು ಬೇ ನಿಂದು? ಆಯ್ತಾ ಈಗ ಹೋಗೋಣಂತ ಅಲ್ಲಿ ಹನುಮಂತಿಯವ್ರ ಗುಡಿಯಾಗ ಪೂಜೆ ಇರ್ತಾನ, ಅವ್ನಿಗೆ ಹೇಳಿ ಕಟ್ಸ್ಕೊಂಬರ್ನಂತ. ಈಗ ಅನ್ಕ ಹೋಗು ಯವ್ವ, ಟೈಮ್ ಮೂರು ಗಂಟೆ ಆಗೈತೆ ಬೇ. ಏನು ಬೇ ನನ್ಗೊಂದಿಟ್ಟು ನೆಮ್ಮದಿಯಿಂದ ಮಲಗಿಸ್ಕೊಡೋಲಾಗಿಯಲ್ಲ.
ಮಂಜು ನಾನು ಬಿಟ್ಟು ಹೋಗ್ಬೇಡಪ್ಪ, ನೀ ಏನಾರ ಅನ್ನು, ಏನಾರ ಬೈ, ಏನಾರ ಮಾತಾಡು, ಒಟ್ಟು ನಾನು ನಿನ್ ಬಿಟ್ಟು ಹೋಗ್ಬೇಡ. ಈ ಬಾ ಇಲ್ಲೇ ಹಾಸ್ಕೊಂಡು ಮಕ್ಕೊಂಡ್ ಬಾ. ಏ ಹೋಗೋದು ಬೇಡ ಮಂಜು, ಬಾ, ನನಗಂತೂ ನಿದ್ದೆ ಬರಾಕತ್ತಿಲ್ಲಪ್ಪ ಯಪ್ಪ. ನೀ ಏನಾರ ಅನ್ನು, ಇಲ್ಲೇ ಕುಂದ್ರನ್ ಬಾ.
ಓ ಪರಿ ನಾವು ಇಲ್ಲಿ ಓಡಿ ಬಂದೀವಿ, ನಿನ್ನನ್ನು ಬಿಟ್ಟು ನಾವು ಎಲ್ಲಿ ಹೋಗೋದಿಲ್ಲ. ಬಾ ಪಾರಿ ಬಾ ಪಾರಿ ಬಾ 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 ಬಾ, ನಿನ್ನನ್ನು ನಾ ಸೇರುವೆ ಬಾರೆ, ನಿನ್ನನ್ನು ನಾ ಸೇರುವೆ ಬಾ ಬಾ ಪಾರಿ ಬಾ ಬಾ.
ಅವ್ವ ದೇವ್ವ ಯವ್ವ ಮಂಜು ಬಂದು ನಿಂತು ಎಡ್ಡು ಎಡ್ಡು ಬಂದು ನಿಂತು ಯವ್ವ, ನನ್ನ ಸೈಜು ತನ ಇರ್ಬಿಡಂಗಿಲ್ಲ. ಬಾ ಬಾ ಅನ್ನತ್ತ, ಬಾ ಬಾ ನೀನ್ ಸೇರ್ತೀನಿ ಬಾ ಬಾ ಅನ್ನತ್ತ ಮಂಜ ನೋಡಿಲಿ ಎರಡು ಯವ್ವೋ ನಾವಲ್ಲ ಯವ್ವ
ಎಲ್ಲಿದಾವ ಬೇ, ಎಲ್ಲಿದಾವ? ಏನು ಇಷ್ಟು ಅನ್ಸಕತ್ತಿ ನೀನು? ಹಾಂ, ಇಲ್ಲಿ ಎಲ್ಲಿ ಕಾಣವಲ್ಲವ? ಏನು ಬೇ ನೀನು? ಆಯ್ತಾ, ನಾ ಇಲ್ಲೇ ಕುಂದಿರ್ತೀನಿ, ಕುಂದ್ರ ಬಾ.
ವಲ್ಲ ನಾನಂತ್ರ ಆ ಕಡೆ ಬರಂಗಿಲ್ಲ, ಅಲ್ಲೇ ನಿಂತಾವ ಮಂಜ. ಓ ಯಾಡು ನಿಮ್ಮ ಅಮ್ಮ ಮತ್ತೊಂದು ಯವ್ವೋ, ನಾನು ನಾ ಹೊರಗಡಕಿನಿ ನಾ ಹೊರಗಡಕಿನಿ.
ನಿನ್ ಸೊಸೆ ಅಂಜಿ ಹೊರಗೆ ಓಡೋದ್ಲು. ನೋಡ ನೋಡ, ನನ್ನ ಮೊಮ್ಮಗ ಎಷ್ಟು ಚಂದ ಅದಾನ. ರಾಜ್ಕುಮಾರಿಗೇನ್ ನಾನು ಸಾಯಾಗ ಇಟ ಇಟ್ಟಿದ್ದ ನನ್ನ ಮೊಮ್ಮಗ. ಈಗ ನೋಡು ಎಟ್ಟ ಹತ್ರಗೇನ ಏನು. ಹಾ ಯವ್ವ, ನಾ ಏನಾರ ಬದುಕಿದ್ರೆ ಎಷ್ಟು ಖುಷಿ ಪಡ್ತಿದ್ನೆ ಯವ್ವ. ನನ್ನ ಮೊಮ್ಮಗನ ಜೊತೆ ಆಟ ಆಡ್ಕೊಂಡಿರ್ತಿದ್ನೆ ಅವಾಗ. ಈಗ ಇದ್ನೆ ಅಂದ್ರ ನನ್ನ ಕಾಲು ಒತ್ತಿದ್ದ ನನ್ನ ಮೊಮ್ಮಗ. ಹಾ, ನನಗೇನ್ ಬೇಕೆಲ್ಲ ತಂದು ಕೊಡ್ತಿದ್ದ. ನನ್ನ ಮ್ಯಾಗ ಗನ ಪಿರುತಿತ್ತ ಯವ್ವ ನನ್ನ ಮೊಮ್ಮಗ. ಹಾ, ಯಮ್ಮ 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 ಅಂತಂದು ಹಿಂದ ಮುಂದ ಅಡ್ಯಾಡ್ತಿತ್ತು. ಈಕಿ ಮುಟ್ಟಿಸ್ಕೊಡ್ತಿದ್ದಿಲ್ಲ. ಏ ಆಕಿನ ಹೋಗ್ಬೇಡ, ಆಕಿನ ಹತ್ರ ಹೊಲಸ್ ನಾರ್ತಾಳ, ಆಕಿ ಜಳಕ ಮಾಡಂಗಿಲ್ಲ ಅಂತಂದು ದೂರ ನಿಂದ್ರಿಸ್ತಿದ್ಲು. ಇದು ಇಲ್ಲಾರಾಗ ಬಂದು ನನ್ನ ತೊಡಿ ಮ್ಯಾಗ ಬಂದು ಕುಂದಿರ್ತಿತ್ತು. ಯಮ್ಮ ಏನ್ ತಿಂತಿ ಅಂತಂದು ತಾ ಪೇಪರ್ ಮಟ್ಟಿ ತಿಂದ್ರ ನನಗೂ ತಂದ್ ತಂದು ಕೊಡ್ತಿತ್ತೆ ನನ್ನ ಮೊಮ್ಮಗ. ಅಟ್ಟು ಜೀವಿತ್ತು ನನ್ನ ಮೊಮ್ಮಗ. ಈಗ ನೋಡು, ನಾನು ಅದನ್ನೆಲ್ಲ ಕಳ್ಕೊಂಡ್ಬಿಟ್ನೀಗ. ಹ್ಮ್ ನಾ ಏನಾರ ಬದುಕಿದ್ನಿ ಅಂದ್ರೆ ನನ್ನ ಮೊಮ್ಮಗ ಭಾಳ ಚಂದ ನೋಡ್ಕೋತಿದ್ದ. ನನಗೆ ಏನ್ ಬೇಕೆಲ್ಲ ತಂದು ಕೊಡ್ತಿದ್ ನೋಡ. ಭಾಳ ಕಷ್ಟ ಆಗಾಕತ್ತೈತವ ನನಗೆ ನನ್ನ ಮೊಮ್ಮಗ ನೋಡಿ ಭಾಳ ಕಷ್ಟ ಆಗಾಕತ್ತೈತಿ. ನಾನು ಬದುಕ್ಬೇಕಾಗಿತ್ತು ಅಂತ ಅನ್ಸಕತ್ತೈತಿ. ಈ ಸುಳಿ ಈ ಸುಳಿನ ಸಾಯಿಸಿದ್ಲ ಯವ್ವ, ಅನ್ನದಾಗ ಏನ್ ಹಾಕಿದ್ಲ ಏನ, ಪಿರೂತಿ ಮಾಡಿ ಅನ್ನ ತಂದು ಕೊಟ್ಲು. ನಾನು ತಿಂದೆ, ತಿಂದ್ ಸಂಜೆನಾಗ ಸತ್ ಹೋದ್ನೆವ ಯವ್ವ, ಸತ್ತೋದೆ. ಏನ್ ಮಾಡಿದ್ಲ ಏನ ಸುಳಿ.
ಹಾಂ, ಇಲ್ಲಿ ಯಾವ ದೆವ್ವ ಇಲ್ಲ ಭೂತಿಲ್ಲ. ನಮ್ಮವ್ವ ಯಾಕೆ ಇಟ್ಟು ಅನ್ಸಕತ್ತಾಳ? ನಮ್ಮಮ್ಮ ಬಂದಾಳ ನಮ್ಮಮ್ಮ ಬಂದಾಳ ಅಂತಾಳ. ನಮ್ಮಮ್ಮ ಯಾಕೆ ಬರ್ತಾಳ? ಪಾಪ ನಮ್ಮಮ್ಮ ಸತ್ತು ಎಷ್ಟು ವರ್ಷ ಆಗೈತಿ. ನಮ್ಮಮ್ಮ ದೇವ್ರು ಇದ್ದಂಗಿದ್ಲು, ಆಕೆ ಯಾಕೆ ಬರ್ತಾಳೆ ಇಲ್ಲಿಗೆ? ಏ ವೀಣಾಗ ಹೇಳ್ತೀನಿ ಅಂದ್ರೆ ಅವ್ರ ವೈನಿಯರಿಗೆ ಯಾರು ಪರಿಚಯ ಅದಾರನ್ನ ಡಾಕ್ಟರ್ನ ಕೇಳಿ ಕರ್ಕೊಂಡು ಹೋಗ್ತೀನಿ. ಹಿಂಗಾದ್ರೆ ನಡೆಯಂಗಿಲ್ಲ ಇದು.
ಹೊತ್ತಾತು ನಡಿ ಹೋಗೋನು ನಮ್ಮ ಕುಣಿಗೆ. ಆಯ್ತವ ಹೋಗೋನು. ಆದ್ರ ನನ್ನ ಮೊಮ್ಮಗನ್ ಬಿಟ್ಟು ಹೋಗಾಕ ಮನ್ಸಿಲ್ಲ. ಮತ್ತ ಬರ್ತೇವಲ್ಲ ನಡಿ. ಎಲ್ಲಿ ದಾರಿ ದಾರ್ಯಾಗ ಹೋದಲ್ಲಿ ನನ್ನ ಮೊಮ್ಮಗನ್ನ ನಾ ನೋಡ್ತೀನಿ. ಒಟ್ಟ ಅವನಿಂದ ನಾ ಇರ್ತೀನಿ, ಅವ್ನು ಕಾಪಾಡ್ತೀನಿ. ನಾ ನನ್ನ ನನ್ನ ಮೊಮ್ಮಗ ಅಂದ್ರೆ ನಾನು ಭಾಳ ಪಿರುತಿ, ನೋಡ್ತಾ ಇರ್ತೀನಿ.
ಹಾಂ ಯತಿ, ನಾನು ಹೊಕ್ಕಿನಿ. ಹಾಂ ಮಲೇಶ, ನಾ ಹೊಕ್ಕಿನಪ್ಪ, ಹೊತ್ತಾಗತ್ತೀನಿ. ಮತ್ತೆ ಬದ್ರಕೋತ ಕುಂದಿರ್ತಾಳ. ಅವ ಫೋನ್ ಹಚ್ಚಿದ್ದ ನನ್ನ ಮಗ, ಏನೋ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಅಂತ, ದೆವ್ವ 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 ಅಂತೇಳಿ ಬರೀ ಅಡ್ಡಾಡ್ದ ಮಾಡ್ಯಾಳ ಅಂತ. ಅದಕ್ಕೆ ಏನಾಗೈತೆ ಏನೋ ಮನ್ಯಾಗ ಗೊತ್ತಿಲ್ಲ. ಹೊಕ್ಕಿನಿ ಮಲೇಶ, ಹೊಕ್ಕಿನಿ. ಹಾಂ ಆಶಾ, ನಾ ಹೊಕ್ಕಿನಿ. ಅತ್ತಿಯರ್, ನಾ ಹೋಗ್ಬರ್ತೀನಿ ರೀ. ಹಾಂ
ಆಯ್ತಪ್ಪ ಹೋಬಾ. ಮತ್ತೆ ಆ ಕಡೆ ನೋಡ್ಬೇಕಲ್ಲ ಪಾಪ. ಆಕಿ ಏನ ಎಂಜ್ಕೊಂಡಾಳ ಏನ್ ಮಾಡ್ಯಾಳ ಕೇಳು. ಆಕಿಂದ ಆಕಿಗೆ ತಿನ್ನತ್ತಪ್ಪ. ಹಾ, ಆಕೆ ಮಾಡಿದ್ದು ಪಾಪ ಕರ್ಮಕ್ಕ ಆಕಿನ ಆಕಿಗೆ ತಿನ್ನತ್ತ. ದೇವ್ರು ಸರಿಯಾಗಿ ಶಿಕ್ಷೆ ಕೊಡಕತ್ತಾನ. ನೀ ಏನಂದ್ರು ಪರವಾಗಿಲ್ಲಪ್ಪ, ನನ್ನ ಹೊಟ್ಟಿ ಉರಿತೈತಿ. ಹಾ, ಹೆಂಗ್ ಬೇಕು ಹಂಗ ಮಾತಾಡಿ ನನ್ನ ಮ ರಾತ್ರ ರಾತ್ರಿನ ಕಳ್ಸ ನನ್ನ ಮಗಳಿಗೆ ಹೊಟ್ಟಿ ಉರಿತೈತಪ್ಪ ಸಂಗಣ್ಣ. ಹಾ, ಆದ್ರೂ ನಿನಗ ಹೋಗ್ಬೇಡ ಅಂತ ಅನ್ನಂಗಿಲ್ಲ, ಹೋಗು. ಅದು ಒಂದ್ ಹೆಣ್ಣ, ನನಗೂ ಅದು ಮಗಳಿದ್ದಂಗನ, ಹೋಗ್ಬಾರಪ್ಪ.
ಚೈತ್ರು ಹೋಗ್ಬರ್ತೀನಿ, ಏನು ಅನ್ಕೋಬೇಡ. ನಿಮ್ಮ ಅಕ್ಕ ಹಂಗಂದ್ಲು ಹಿಂಗಂದ್ಲು ಅಂತ ಬದ್ಲಾಕಳ. ಹಾಂ, ಇನ್ನೊಂದಿಷ್ಟು ದಿನ ಈಗ ನನ್ನ ಮಗ ಹೆಂಗೆ ಬದ್ಲಾಗ ನೋಡು, ಹಂಗೆ ಬದ್ಲಾಕಳ. ನೀನು ಆರಾಮಾಗಿರು. ಹಾಂ, ಈಗ ಫೋನ್ ಹಚ್ತೀನಿ, ಸಂಜೆಗೆ ಬಂದು ಹೋಗ್ತೀನಿ. ಏನಾರು ತಿನ್ನಕ್ಕೆ ತರ್ಲೇನ?
ಏನಿಲ್ಲ, ಒಂದ್ ಸ್ವಲ್ಪ ಇದು ಹಣ್ಣು ತಗೊಂಬ, ದಾಳಂಬ್ರಿ ಹಣ್ಣು ಮತ್ತೆ ಸೇಬು ಹಣ್ಣು ಅವು ತಗೊಂಬ. ಬಾ ದಿನ ಆಗೈತಿ. ಅಲ್ಲಿದ್ದಾಗ ಏನೇನೋ ತಿನ್ನಿಸಿ ಕೊಡ್ತಿದ್ದಿಲ್ಲ ಅಕ್ಕ. ಹಂಗಾಗಿ ಬರೀ ಅನ್ನ ಬರೀ ಉಳ್ದಿದ ಸಾರು ಅದ ತಿಂದು ತಿಂದು ಬ್ಯಾಸರ ಆಗೈತಿ. ಒಂದ್ ಸ್ವಲ್ಪ ನಾ ಹಣ್ಣ ತಿಂದಿಲ್ಲ, ಒಂದ್ ಸ್ವಲ್ಪ ಹಣ್ಣು ತಗೊಂಬ. ಹಾ
ಆಯ್ತು, ಹೋಗ್ಬರ್ತೀನಿ. ಏನೋ ದೇವ್ ದೇವ್ ಅನ್ನಕತ್ತಾಳಂತ, ನಮ್ಮೋ ಬಂದಾಳ ನಮ್ಮೋ ಬಂದಾಳ ಅಂತಾಳ, ಎಲ್ಲಿ ಬಂದಾಳ ನೋಡೇ ಬಿಡ್ತೀನಿ ನಾನು. ಹೋಗ್ಬರ್ತೀನಿ ಅಲ್ಲಿ ಪೂಜಾರಿ ಕಡೆ ಹೋಗಿ ಚಿಟಿ ಕಟ್ಸಿ ಬಿಟ್ಟು ಬರ್ತೀನಿ ಅಂತ ಸಂಜೆಗೆ ಈ ಹಣ್ಣು ತೊಗೊಂಡು. ಮಲ್ಲೇಶ ಬರ್ತೀಯನ ಆ ಕಡೆ? ಆಯ್ತು ನಡಿಯಪ್ಪ, ಇವ ನನ್ನ ಮಗಗೆ ಏನೇನ ಬೇಕಂತ ತೊಗೊಂಬರ್ಬೇಕು. ಸಾಲಿ ಸೂಟಿ ಕೊಟ್ಟೈತಲ್ಲ, ಇನ್ನು ಬರೀ ಅದ ಮತ್ತೆ ಮಾಡೋದು ಏನು ಕೆಲಸ? ಆಟ ಆಡಕ್ಕೆ ಅದು ಬೇಕು ಇದು ಬೇಕು, ಬೇಕಾದಂಗೆ ಆರನೇ ಕ್ಲಾಸ್ ಓದ್ತಾನ, ಇನ್ನಾದ್ರೂ ಆಟ ಆಡು ಸಾಮಾನ ಕೇಳ್ತಾನ. ಆಯ್ತು ನಡಿ.
ಯಪ್ಪ ಮಲ್ಲೇಶ, ಬುಗ್ರಿ ಕೇಳಕತ್ತಿದ್ ನೋಡಪ್ಪ. ಹಾ ಬುಗ್ರಿ ಬೇಕು ನಾನು, ಬುಗ್ರಿ ಬೇಕನ್ನಾಕತ್ತಿದ್ದ ನಿಮ್ಮ ಅಪ್ಪಂದಾಗ ಹೇಳ್ತಂದೆ, ನೆನಪ್ಲೆ ಬುಗ್ರಿ ತಗೊಂಬ.
ಹೌದ್ರಾ? ನನಗೇನು ಹೇಳಿಲ್ಲ ನೋಡವ. ಹಾಂ, ಬರೇ ಸಾಮಾನು ತೊಗೊಂಬ, ನನಗೆ ಆಟ್ಗಿ ಸಾಮಾನು ತೊಗೊಂಬ, ಆಟ್ಗಿ ಸಾಮಾನು ತೊಗೊಂಬ ಅಂದ. ಆಯ್ತಾಳ್ರಿ, ಬುಗ್ರಿ ಅವು ಏನೇನದಾವು ತೊಗೊಂಬರ್ತೀನಿ. ಆಟ್ಕೊ ಆಟ ಆಡ್ಕೊತ ಕುಂದ್ರಲಕ್ಕ. ನಮ್ಮವ್ ನೋಡು ಒಂದು ಮಾತು ಮೊಮ್ಮಗ ಹೆಂಗದನ ಅಂತ ಕೇಳಿಲ್ಲ. ಹಾಂ, ಈಗ ಬಂದಾರಲ್ಲ ಎಲ್ಲರೂ, ನಮ್ಮ ತಂಗಿ ತಂಗಿ ಮಕ್ಕಳು ಗಂಡ ಎಲ್ಲರೂ ಬಂದಾರ, ಅವ್ರ ಸಡಗರನ್ನ ನಡೆದು ಬಿಟ್ಟೈತಿ. ನಡಿಲ್ ನಡಿಲ್, ಮನೆಗೆ ಹಾದು ಬರ್ತೀನಿ, ಏನೇನು ನಡ್ದೈತಿ ನಾನು ನೋಡ್ಕೊಂಡು.
ಹಾ ನಿಮ್ ತಂಗಿ ಹಗರಿಲ್ಲ. ಹಾ ಅದು ಬೇಕು, ಜಾಮೂನ್ ಬೇಕು, ಜಿಲೇಬಿ ಬೇಕು, ಅದು ಬೇಕು, ಇದು ಬೇಕು, ಚಲೋ ಚಲೋದು ಮೇಯಕ್ಕೆ ಕೇಳ್ತಾಕಿ. ನೀ ಏನೇನೇನೋ ಒಯ್ದು ಕೊಡ್ಬೇಡ ನೋಡು, ನಾ ಹೇಳ್ತೀನಿ, ನೀನು ಜಗಳನ ನಡೀತೈತಿ ನೋಡು. ಏನೂ ಇಲ್ಲ, ಹುಡುಗ ಅಡಿಗೆ ಸಾಮಾನ್ ತಗೋಬೇಕು, ಸುಮ್ಮ ಆ ಒಂದಿಟ್ಟು ಆ ಕಡೆ ಹಾದ ಏನ್ ಮಾಡಕತ್ತಾರ ಮನ್ಯಾಗ ಅನ್ನೋದು ನೋಡ್ಕೊಂಡು ಹಂಗ ಬರ್ಬೇಕು. ಏನು ತಗೊಂಡು ಒಯ್ದು ಇಡಕ್ ಹೋಗ್ಬೇಡ. ಆಕಿ ಚಲೋ ಇಲ್ಲ ಅಂದ್ರೆ ನಾನೇ ಏನ ಕೊಡುವಂತಿದ್ದೆ, ಕೊಡ್ಬೇಡ ಅಂತ ಹೇಳ್ತಿದ್ದಿಲ್ಲ. ಆದ್ರೆ ಗುಣನ ಚಲೋ ಇಲ್ಲಕಿನು. ಹಾ ನಾ ಬರುತ್ತನ ಏನೇನ್ ಮಾಡ್ತಾರ ಮಾಡ್ಲಿ, ಹೇಳ್ಯಾರ ನನಗೂ ಏನೇನ್ ನಡ್ದೈತೆ ಅನ್ನೋದು. ನಡಿಲಿ ನಡಿಲಿ, ಹಂಗ ಹಾದ್ ಬಾ.
ನಡಿಯೋ ಮಲ್ಲೇಶ, ಮಾತಾಡ್ಕೊತ ನಿಂತ್ರ ಹಂಗ ಟೈಮ್ ಹೋಗುತ್ತಾ, ನಡಿ ಹೊತ್ತಾಗುತ್ತ. ಇನ್ನು ಫೋನ್ ಮ್ಯಾಗ ಫೋನ್ ಬರ್ತಾವಿನ್ನ, ನಡಿ.
<laughs> ನೋಡಿ ಅಕ್ಕ, ನನ್ ಗಂಡ ಎಷ್ಟ್ ಅನ್ಸ್ತಾನ ನನಗೆ ನಮ್ಮ ಅಕ್ಕ. ಹಾ ಹಂಗ ಓಡೆ ಹೋದ. ಚೈತ್ರ ಅಲ್ಲಿ ಏನೇನ ಅಂತಿದ್ಲು ನಿಮ್ಮ ಅಕ್ಕ, ಭಾಳ ಬೈತಿದ್ಲನೆ? ಹಾ ಏನು ಹೇಳಿಲ್ವ ನೀನ್ ರಾತ್ರಿನಾಗೂ ಏನು ಹೇಳಿಲ್ಲ, ಮುಂಜಾನೆ ಎಲ್ಲ ಮಾತಾಡ್ತೀನಿ ಅಂತಂದು ಆ, ಹಂಗ ಸುಮ್ಮನೆ ಮುಕ್ಕೊಂಡು ಏನೇನ ಏನಾರ ಅಂದ್ಲನ ಹೇಳ್ವೆ? ಹೋಲ್ ಬಿಡ್ವೆ, ಅದೆಲ್ಲ ತಗೊಂಡು ಏನ್ ಮಾಡ್ತಿ? ಆಕಿಂದ ಸ್ವಭಾವನ ಹಂಗೈತೆ, ಗೊತ್ತೈತಲ್ಲ ನಿನಗ. ಹಾ ಆಶಾಕಗಂತ್ರು ಎಲ್ಲ ಗೊತ್ತೈತೆ ಆಕಿ ಏನಂತಾಳ ಏನನ್ನೋದು. ಹೋಲ್ ಬಿಡು, ಬಾ ಒಳಗೆ ಹೋಗೋಣ್ರಿ. ಯವ್ವ ನನ್ಗ ನಾಷ್ಟ ತಿನ್ನಂಗಾಗೈತಿ, ಬಾ ನಡಿ. ಬರೀ ಅವ್ರಿಗೆ ಹಾಕೊಟ್ಟಿ ಒಂದೊಂದು ಗಂಗಾಳ ಉಪ್ಪಿಟ್ಟು ತಿಂದು ಹೋದ್ರು, ನನಗೂ ಬೇಕಾಗಿ ನಡಿ ಬೇ ಯವ್ವ.